ಸ್ನೇಹಿತರೆ, ವಿ ರಾಮಸ್ವಾಮಿ ಅವರ ಮಗ ರವಿಚಂದ್ರನ್ ಅವರು ಯಾರಿಗ್ ತಾನೇ ಗೊತ್ತಿಲ್ಲ ಅಲ್ವೇ? ಇವತ್ತಿಗೂ ಕೂಡ ಅವರ ಪ್ರೇಮಲೋಕ, ರಣಧೀರ ಸಿನಿಮಾಗಳು ಹೊಸದಾಗಿ ಲವ್ ಮಾಡುವ ಪ್ರೇಮಿಗಳಿಗೆ, ಲವರ್ಸ್ಗಳಿಗೆ ಒಂಥರ ಲವ್ ಟ್ರೈನಿಂಗ್ ಕ್ಲಾಸ್ ಇದ್ದಾಗೆ, ಯೂನಿವರ್ಸಿಟಿ ಇದ್ದಾಗೆ ಅವರ ಸಿನಿಮಾಗಳು. ಇಷ್ಟಕ್ಕೂ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೆ ಸಿನಿಮಾ ಬಿಟ್ರೆ ಬೇರೆ ಏನು ಗೊತ್ತೇ ಇಲ್ಲ. ಅವರನ್ನ ಗಮನಿಸಿ ನೋಡಿ, ಸಿನಿಮಾದಲ್ಲೇ ಗೆದ್ದಿದ್ದಾರೆ, ಸಿನಿಮಾದಲ್ಲೇ ಸೋತಿದ್ದಾರೆ. ಅಷ್ಟೇ ಏಕೆ, ಸಿನಿಮಾದಲ್ಲೇ ಉಸಿರಾಡ್ತಿದ್ದಾರೆ. ಎಷ್ಟೋ ಕೋಟಿ ಗಳಿಸಿದ್ದಾರೆ, ಎಷ್ಟೋ ಕೋಟಿ ಕಳ್ಕೊಂಡಿದ್ದಾರೆ ಕೂಡ. ಆದ್ರೂ ಕೂಡ ಅವರಿಗೆ ಇಂದಿಗೂ ಸಿನಿಮಾ ಮೇಲಿನ ಮೋಹ ಕೊಂಚನೂ ಕಡಿಮೆ ಆಗಿಲ್ಲ. ಅಂದ ಹಾಗೆ ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡೋಣ. 4 ದಶಕಗಳ ಹಿಂದೆ ಕೋಟಿ ಕೋಟಿ ಹಣ ಖರ್ಚು ಮಾಡಿ ಸಿನಿಮಾ ಮಾಡಿದ ಸಿನಿಮಾ ಮಾಂತ್ರಿಕ ರವಿಚಂದ್ರನ್ ಇಂದು ರಿಯಾಲಿಟಿ ಶೋಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತಿದ್ದಾರೆ. ಏನೂ ಮಾಡೋದಕ್ಕಾಗೋದಿಲ್ಲ, ಕಾಲಾಯ ತಸ್ಮೈ ನಮಃ. ಆದ್ರೆ ಅದೊಂದು ಕಾಲ ಇತ್ತು, ರವಿಚಂದ್ರನ್ ಕೈ ಹಾಕಿದ್ದೆಲ್ಲ ಚಿನ್ನವೇ ಆಗಿತ್ತು. ಯಾವ ಸಿನಿಮಾ ಮಾಡಿದ್ರು ಕೂಡ ಹಿಟ್ ಆಗ್ತಿತ್ತು. ಆ ಪೈಕಿ ಸೂಪರ್ ಡೂಪರ್ ಆದ ಚಿತ್ರಗಳಲ್ಲಿ ಒಂದಾದಂತಹ ರಣಧೀರ ಚಿತ್ರ ಕೂಡ ಒಂದು. ಆದ್ರೆ ನಿಮಗೆ ಆಶ್ಚರ್ಯ ಅನಿಸಬಹುದು, ರಣಧೀರ ಸಿನಿಮಾವನ್ನ ಅವರ ತಂದೆ ರಾಮಸ್ವಾಮಿ ಅವರು ಈ ಚಿತ್ರ ಸೋಲುತ್ತೆ ಅಂತ ಭವಿಷ್ಯ ನುಡಿದಿದ್ರಂತೆ. ಈ ಸಿನಿಮಾ ತಂದೆ ರಾಮಸ್ವಾಮಿ ಅವರಿಗೆ ಇಷ್ಟವೇ ಆಗಿರ್ಲಿಲ್ವಂತೆ. ಹೀಗಿದ್ರೂ ಕೂಡ ಅಪ್ಪ ನುಡಿದ ಭವಿಷ್ಯವನ್ನೇ ಸುಳ್ಳು ಮಾಡಿದ್ದು ಹೇಗೆ ರವಿಚಂದ್ರನ್? ಅಂದ ಹಾಗೆ ಇವಾಗ ಯಾಕೆ ಗುರು ಈ ರಣಧೀರ ಸಿನಿಮಾದ ಮ್ಯಾಟ್ರ್ ತೆಗೆದ್ರೆ ಅಂತ ನೀವು ಕೇಳಿದ್ರೆ, ಜೀ ಕನ್ನಡ ವಾಹಿನಿಯ ಭರ್ಜರಿ ಬ್ಯಾಚುಲರ್ ಶೋ 2 ನಲ್ಲಿ ರಣಧೀರ ಸಿನಿಮಾದ ಐಕಾನ್ ಸೀನ್ ಒಂದನ್ನ ರೀಕ್ರಿಯೇಟ್ ಮಾಡಲಾಗಿತ್ತು. ಅದನ್ನ ನೋಡಿದ ರವಿಚಂದ್ರನ್ ಅವರು 37 ವರ್ಷಗಳ ಹಿಂದಕ್ಕೆ ಜಾರಿದ್ರು. ಈ ಕುರಿತಾದ ಕಂಪ್ಲೀಟ್ ಸ್ಟೋರಿ ತೋರಿಸ್ತೀವಿ ನೋಡಿ. ನಿರ್ಮಾಪಕರಾದ ರಾಮಸ್ವಾಮಿ ಅವರಿಗೆ ರಣಧೀರ ಸಿನಿಮಾ ಸೋಲುತ್ತೆ ಅಂತ ಅನಿಸ್ತಿತ್ತು. ಆದರೆ ರವಿಚಂದ್ರನ್ ಅವರಿಗೆ ನಂಬಿಕೆ ಇತ್ತು, ಸಿನಿಮಾ 100% ಹಿಟ್ ಆಗುತ್ತೆ ಅಂತ. ರಣಧೀರ ಸಿನಿಮಾ 37 ವರ್ಷಗಳ ಹಿಂದಿನ ರಿಮ್ಯಾಕ್ ಸಿನಿಮಾ ಅದಾಗಿತ್ತು. ಅಂದ ಹಾಗೆ ಅವತ್ತಿಗೆ ಆ ಸಿನಿಮಾಗೆ ಖರ್ಚು ಮಾಡಿದ ಹಣ ಎಷ್ಟು ಗೊತ್ತಾ? ಬರೋಬ್ಬರಿ 1.75 ಕೋಟಿ ರೂಪಾಯಿಗಳು. ರವಿಚಂದ್ರನ್ ನಿರ್ದೇಶನ ಮಾಡಿದ ಎರಡನೇ ಸಿನಿಮಾ ರಣಧೀರ ಆಗಿತ್ತು. ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಖರ್ಚು ಮಾಡಿದ್ದು ತಂದೆ ರಾಮಸ್ವಾಮಿ ಅವರಿಗೆ ಇಷ್ಟ ಆಗಿರಲಿಲ್ಲ. ಅಲ್ಲದೆ ಅದು ಹಿಂದಿಯ ಹೀರೋ ಸಿನಿಮಾದ ರಿಮೇಕ್ ಆಗಿತ್ತು. ನಾನು ರಣಧೀರ ಸಿನಿಮಾ ಮಾಡುವಾಗ ನನಗೆ 25 ವರ್ಷ. ಕುದುರೆ ಮುಖದಲ್ಲಿ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಮಾಡಿಕೊಂಡು ಬಂದಿದೆ. ಆಗ ನನ್ನ ತಂದೆ ನನ್ನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಈ ಫಿಲಿಂ ಎಷ್ಟು ಖರ್ಚು ಮಾಡಿದ್ಯಾ ಅಂತ ಕೇಳಿದ್ರು. ಆಗ ನಾನು ಗೊತ್ತಿಲ್ಲ ಅಂತ ಹೇಳಿದೆ. ಪ್ರೇಮಲೋಕಕ್ಕೆ 1 ಕೋಟಿ ರು ಖರ್ಚಾಗಿತ್ತು. ಅದನ್ನ 2 ಭಾಷೆಗಳಲ್ಲಿ ಮಾಡಿದ್ವಿ. ಹೇಗೋ ನಾವು ಅಲ್ಲಿ ಗೆದ್ದು ಬಿಟ್ವಿ. ರಣಧೀರ ಹಿಂದಿ ಭಾಷೆಯ ರಿಮೇಕ್ ಸಿನಿಮಾ. ಹಿಂದಿಯಲ್ಲಿ ಈಗಾಗಲೇ 25 ವಾರ ಪ್ರದರ್ಶನ ಕಂಡಿದೆ. ಈಗಲೂ ಥಿಯೇಟರ್ನಲ್ಲಿ ಓಡ್ತಿದೆ. ಅದನ್ನ ರಿಮೇಕ್ ಮಾಡಿ ಅದಕ್ಕೆ 1.75 ಕೋಟಿ ಖರ್ಚು ಮಾಡಿದ್ಯಾ, ನಮಗೆ ಇದರಿಂದ ದುಡ್ಡು ಬರೋದಿಲ್ಲ ಅಂತ ರವಿಚಂದ್ರನ್ ಅವರಿಗೆ ತಂದೆ ರಾಮಸ್ವಾಮಿ ಅವರು ಹೇಳಿದ್ರಂತೆ. ರಣಧೀರ ಸಿನಿಮಾ ರೆಡಿ ಆದ ಮೇಲೆ ತಂದೆಗೆ ಕರೆದು ತೋರಿಸಿದೆ. ಆದ್ರೆ ಅವರಿಗೆ ಅದು ಹಿಡಿಸ್ಲಿಲ್ಲ. ಆದರೆ ಅದನ್ನ ನನಗೆ ನೇರವಾಗಿ ಹೇಳಲೂ ಇಲ್ಲ ಅವರು. ಮಗ 6-7 ತಿಂಗಳು ಹಗಲು ರಾತ್ರಿ ಅಂತ ನೋಡದೆ ಕಷ್ಟಪಟ್ಟು ಸಿನಿಮಾ ಮಾಡಿದಾನೆ, ಅವನಿಗೆ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಗೆ ಹೇಳೋದು ಅನ್ನೋ ಪ್ರಶ್ನೆ ನಮ್ಮ ತಂದೆಗೆ ಕಾಡಿತ್ತು ಎಂದು ರವಿಚಂದ್ರನ್ ಹೇಳಿದ್ದಾರೆ. ನನ್ನನ್ನು ಕರೆದು ನಮ್ಮ ತಂದೆ ರಣಧೀರ ಸಿನಿಮಾ ಪ್ರೇಮಲೋಕ ತರ ಇಲ್ಲ, ಪ್ರೇಮಲೋಕ ಹಿಟ್ ಆಗಿರೋದ್ರಿಂದ ಜನ ಅದನ್ನೇ ತಲೆಯಲ್ಲಿಟ್ಕೊಂಡು ಬರ್ತಾರೆ, ಆದ್ರೆ ಇದು ಆ ತರ ಇಲ್ಲ ಎಂದು ಹೇಳಿದ್ರಂತೆ. ಇದನ್ನ ಕೇಳಿಸಿಕೊಂಡ ಹಂಸಲೇಖ ಮತ್ತು ರವಿಚಂದ್ರನ್ ಇಬ್ರು ಗಾಬರಿ ಆಗ್ಬಿಡ್ತಾರಂತೆ. ಅಪ್ಪನ ಮಾತನ್ನ ಕೇಳಿಸಿಕೊಂಡ ರವಿಚಂದ್ರನ್ ಅವರು ಹಂಸಲೇಖ ಅವರೊಂದಿಗೆ ಮತ್ತೊಮ್ಮೆ ಮಾತಾಡಿ ಸಿನಿಮಾ ಬಗ್ಗೆ ಒಂದಷ್ಟು ಡಿಸ್ಕಷನ್ಸ್ಗಳನ್ನ ಮಾಡಿ ಮಾರನೇ ದಿನವೇ ಮತ್ತೆ ಶೂಟಿಂಗ್ ಶುರು ಮಾಡ್ತಾರೆ. ಇದು ಪ್ರೇಮಲೋಕ ಅಲ್ಲ, ಇದು ರಣಧೀರ ಅನ್ನೋದನ್ನ ಪ್ರೇಕ್ಷಕರ ಮನಸ್ಸಿಗೆ ತರಬೇಕು ಅಂತ ಪ್ಲಾನ್ ಮಾಡ್ತಾರೆ ರವಿಚಂದ್ರನ್. ಅದನ್ನ ಹಂಸಲೇಖ ಒಂದು ಹಾಡು ಮೂಲಕ ಕಟ್ಟಿಕೊಟ್ಟಿದ್ದಾರೆ. ಒಂದಷ್ಟು ಮಕ್ಕಳ ಜೊತೆ ಅದನ್ನ ಶೂಟ್ ಮಾಡ್ತಾರೆ. ಆ ಸಾಂಗ್ ಇಡೀ ಸಿನಿಮಾದಲ್ಲಿ 10-15 ಸಾರಿ ಬಳಸಿದ್ದಾರೆ. ನಮ್ಮ ತಂದೆ ರಣಧೀರದಲ್ಲಿ ಮ್ಯೂಸಿಕ್ ಕಮ್ಮಿ ಆಯ್ತು ಅನ್ನೋ ಅರ್ಥದಲ್ಲಿ ಹೇಳಿದ್ರು. ಆ ಸಂಗೀತವನ್ನೇ ಸಿನಿಮಾದಲ್ಲಿ ಇನ್ನೂ ಜಾಸ್ತಿ ತುಂಬಿದ್ವು ಎಂದು ರವಿಚಂದ್ರನ್ ಆ ದಿನಗಳನ್ನ ರಿಯಾಲಿಟಿ ಶೋದಲ್ಲಿ ಮೆಲುಕು ಹಾಕಿದ್ದಾರೆ. ಆ ಕಾಲಕ್ಕೆ ರಣಧೀರ ಸಿನಿಮಾ ದೊಡ್ಡ ದಾಖಲೆಯನ್ನ ಬರೆದಿತ್ತು. ಹುಬ್ಬಳ್ಳಿಯಲ್ಲೇ 2 ವರ್ಷ ಪ್ರದರ್ಶನ ಕಂಡಿತ್ತು ಎಂದಿದ್ದಾರೆ ರವಿಚಂದ್ರನ್ ಅವರು. ಸ್ನೇಹಿತರೆ, ರಣಧೀರ ಸಿನಿಮಾ ಕೂಡ ನೀವು ನೋಡಿದಿರಿ ಅಲ್ವೇ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಬಾರೋ ಬಾರೋ ರಣಧೀರ.
TV12 Kannada, ಇದು ಕನ್ನಡಿಗರ ಧ್ವನಿ.